ಒಂದು ಚಿಕ್ಕ ಮಾದಿನಾಳ್ ಅಂತೇಳಿ. ಅಲ್ಲಿ ನನ್ನೊಬ್ಬ ಫ್ರೆಂಡ್ ಇದ್ದ. ಆ ಫ್ರೆಂಡು ನನ್ನ ಜೊತೆಗೇನೆ ಓಡಾಡ್ಕೊಂಡಿದ್ದ. ಅವನು ನನ್ನ ಜೊತೆ ಸ್ಕೂಲಿಗೆ ಬರ್ತಾ ಇರಲಿಲ್ಲ. ಬಟ್ ಆ ಹುಡುಗ ಏನಾಗ್ಬಿಟ್ಟು ಒಂದಿನ ಡೆತ್ ಆಗೋದ ಸರ್. ಅವ್ನು ಡೆತ್ ಆಗೋದಾಗ ನಾನು ಡೈಲಿ ಅವ್ನು ಬರ್ತಾನೆ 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 ಅಂತಲೇ ವೇಟ್ ಮಾಡ್ತಿದ್ದೆ. ಅವ್ನು ಎಲ್ಲೋ ಹೋಗಿದ್ದಾನೆ ಬರ್ತಾನೆ ಅಂತಲೇ ವೇಟ್ ಮಾಡ್ತಾ ಇದ್ದೆ. ಅವನ ಹೆಸರು ಮುದಿಯ ಅಂತೇಳಿ. ಆ, ಇನ್ನು ಅವನು ಚಿಕ್ಕವನು, ನಾನು ಚಿಕ್ಕವನು. ಅವ್ನು ನಾನು ಸ್ಕೂಲ್ಗೆ ಹೋಗಿ ವಾಪಸ್ ಬಂದರೆ ನನ್ನ ರಿಸೀವ್ ಮಾಡ್ಕೊಳ್ತಿದ್ದದ್ದು ಅವನೇ. ಆವಾಗ ಅವನನ್ನು ನಾನು ಪದೇ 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 ನೋಡ್ತಾ ಇದ್ದಾಗ ಅವ್ನು ಎಲ್ಲೋದ ಎಲ್ಲೋದ ಅಂತಲೇ ಅನಿಸ್ತಾ ಇತ್ತು. ಆ, ಆವಾಗ ನನಗೆ ಒಂಚೂರು ಗೀಳಿತ್ತು ಸರ್ ಸ್ವಲ್ಪ. ಈ ಅವಾಗ ತಾನೇ ಇನ್ನು ಅಂದರೆ ಕಾರ್ಟೂನ್ಸು ಕೇವಲ ಶನಿವಾರಕ್ಕೊಮ್ಮೆ ಬರ್ತಿತ್ತು, ಅದನ್ನೆಲ್ಲ ನೋಡ್ತಿದ್ದೆ. ಕೆಲವೊಂದು ಇನ್ಸ್ಪೈರೇಷನ್ ಯಾವ ಥರ ಅಂದರೆ, ಸಾವಿನ ನಂತರ ಎಲ್ಲೋ ಪಯಣ ಮಾಡ್ಬೋದಲ್ಲ, ಅಥವಾ ಅದು ಅದಕ್ಕೇನೋ ಆತ್ಮ ಅಂತ ಕರೀತಾರೆ ಅಂತ ತದನಂತರ ನನಗೆ ಅಂದರೆ ಮೆಚುರಿಟಿ ಬಂದಮೇಲೆ ಅಥವಾ ಪುಸ್ತಕಗಳು ಓದಿದ ಮೇಲೆ ಗೊತ್ತಾಗಿದ್ದು. ಅದು ತದನಂತರ ಅವ್ರು ಎಲ್ಲಿ ಹೋಗಿರ್ಬೋದು, ಅವನು ಅವನು ಹೋಗಿರ್ಬೇಕಲ್ಲ, ದೇಹ ಬಹುಶಃ ದೇಹ ಮಣ್ಣಾಗಿರ್ಬೇಕು. ಅವ್ರ ತಾಯಿ ಅಂತ ಇದ್ಲು, ಎದೆ ಬಡ್ಕೊಂಡು ನಾವು ಹೋದಾಗೆಲ್ಲ ಅಳ್ತಾ ಇದ್ಲು. ಅವಾಗ ಮಳೆ ಬರ್ತೈತೆ ನೋಡಪ್ಪ, ನೀರಲ್ಲಿ ಮಲಗಿಸ್ಬಿಟ್ಟಿದ್ದಾರೆ ಅವನ್ನ ಅಂತೇಳಿ ಹಂಗೆಲ್ಲ ಅಳ್ತಾ ಇದ್ಲು. ಅವಾಗ ನಾನು ಅನ್ಕೊಂಡೆ ಏನಾಗಿರ್ಬೋದು, ಅವ್ನು ಎಲ್ಲಿ ಹೋಗಿರ್ಬೋದು ಅಂತ ಅನ್ಕೊಂತಿದ್ದೆ. ಅದ್ರ ಮೇಲೆ ಕತೆ ಏನಿದ್ರೆ ಅವ್ನು ನಿಜವಾಗ್ಲೂ ಎ- ಹೋದ್ರೆ ಎಲ್ಲಿ ಹೋಗಿರ್ಬೋದು ಅನ್ನೋದೊಂದು ಸಣ್ಣ ಥಾಟ್ ಹೊಳಿತು ಸರ್. ಆ ಥಾಟನ್ನು ಹಿಡ್ಕೊಂಡು ನಾನು ಕೆಲಸ ಮಾಡ್ತಾ ಬಂದಾಗ ಅದಕ್ಕೆ ತಕ್ಕ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಸೈನ್ಸು ಪ್ಲಸ್ ವೇದ ಉಪನಿಷತ್ತು ಪ್ಲಸ್ ಇನ್ನೊಂದಿಷ್ಟು ಬುಕ್ಗಳು ರೆಫರ್ ಮಾಡಿಕೊಂಡು ಆ ಕಥೆನ ರೆಡಿ ಮಾಡಿಕೊಂಡೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.